ಹ್ಞೂ ವಿಷಯ ಏನಂದ್ರೆ, ಇವತ್ತು ಗ್ರಾಮ ನಾನು ಗ್ರಾಮ ಪಂಚಾಯತಿ ಸದಸ್ಯ. ಗ್ರಾಮ ಪಂಚಾಯತಿ ಹಾಗೂ ಗ್ರಾಮಗಳಿಗೆ ಸರ್ಕಾರ ಗ್ರಾಮ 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 ಪಂಚಾಯತಿ ಹಾಗೂ ಗ್ರಾಮಗಳಿಗೆ ಸರ್ಕಾರ ಇವತ್ತು ಏನು ಅನ್ಯಾಯ ಮಾಡ್ತಾಯಿದೆ, ಅದರ ವಿರುದ್ಧ ಏನು ನಾವು ಮುಂದಿನ ಮುಂದಿನ ಹೋರಾಟ ಕೈಗೊಳ್ಬೇಕಂದು ಇವತ್ತು ಏನು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿದ್ದೀವಿ. ಏನಪ್ಪ ಅಂದ್ರೆ, ಗ್ರಾಮ ಪಂಚಾಯತಿಗಳಿಗೆ ಸರ್ಕಾರ ಪೂರ್ತಿ ಕಡೆಗಣನೆ ಮಾಡ್ತಾಯಿದೆ. ಏನು ಐದು ವರ್ಷಗಳಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಏನು ಮನೆಗಳು ಕೊಡಬೇಕು, ಒಂದು ಮನೆಗಳು ಕೊಟ್ಟಿಲ್ಲ. ಮತ್ತು ಏನು ಹದಿನೈದನೇ ಹಣಕಾಸು ಏನು ಕೊಡ್ತಾಯಿದೆ, ಅದು ಗ್ರಾಮ ಪಂಚಾಯತ್ ಸದಸ್ಯರ ಬಾಯಿಗಳಿಗೆ ತುಪ್ಪ ಒರೆಸ್ದಂಗೆ ಮಾಡ್ಲತ್ತ ಸರ್ಕಾರ. ಏನು ಕೊಡ್ತಾ ಅಮೌಂಟ್ ಅದರಲ್ಲೇ ಅರ್ಧ ಕಿತ್ಕೊಳ್ತದೆ. ಅರ್ಧ ಅಮೌಂಟಲ್ಲಿ ತೊಂಬತ್ತು ತೊಂಬತ್ತೈದು ಸಾವಿರ ಒಬ್ಬ ಸದಸ್ಯನಿಗೆ ತೊಂಬತ್ತು ತೊಂಬತ್ತೈದು ಸಾವಿರ ರೂಪಾಯಿ ಪ್ರತಿ ವರ್ಷ ಕೊಡುತ್ತೆ. ಅದರಲ್ಲಿ ಜಿ ಎಸ್ ಟಿ ರಾಯಲ್ಟಿ ಅಂತ ಮತ್ತು ಅಧಿಕಾರಿಗಳ ಪರ್ಸೆಂಟೇಜ್ ಅದು ಮುರ್ಕೊಂಡು ಬಿಟ್ಟರೆ ಒಬ್ಬ ಸದಸ್ಯನಿಗೆ ಪ್ರತಿ ವರ್ಷ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಬರುತ್ತೆ. ಆ ಐವತ್ತು ಐವತ್ತೈದು ಸಾವಿರ ರೂಪಾಯಿದಲ್ಲಿ ನಾವು ಯಾವ ಥರ ಕೆಲಸ, ಯಾವ ಥರ ಗ್ರಾಮವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದ? ಮತ್ತು ಐದು ವರ್ಷದಿಂದ ಏನು ಸರ್ಕಾರ ಮಕ್ಕೊಂಡಿದೆ, ಅವ್ರಿಗೇನು ಗಮನಕ್ಕೆ ಇಲ್ಲ. ಗ್ರಾಮ ಪಂಚಾಯತ್ ಅಂದರೆ ಏನು ಗೊತ್ತೇ ಇಲ್ಲ. ಅಂಬೇಡ್ಕರ್ ವಸತಿ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ, ಈ ಯೋಜನೆಗಳಿಗೆ ಬರುವಂಥ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಶಾಸಕರ ಮನೆಗಳಿಗೆ. ಒಂದು ಗೊತ್ತಾಗ್ತಾ ಇಲ್ಲ ಸರ್. ಈಗ ಶಾಸಕರುಗಳು ಒಂದು ಎಕ್ಸಾಂಪಲ್ ಆಗಿ ಒಬ್ಬ ಶಾಸಕನ ಆಸ್ತಿ ನೂರು ಕೋಟಿ ಅದ ಅಂದ್ರೆ ಬರುವಂಥ ಐದು ವರ್ಷ ಐದು ವರ್ಷ ಮುಗಿಯುವಷ್ಟರಲ್ಲಿ ಅವ್ರ ಆಸ್ತಿ ಐದುನೂರು ಕೋಟಿ ಸಾವಿರ ಕೋಟಿ ಆಗಿರ್ತದೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಗಳ ಸದಸ್ಯರು ಭಾಳ ಹೆಂಗಾಗ್ಬಿಟ್ಟದಂದ್ರೆ ಉರ್ಲ್ ಹಾಕೊಂಡು ಸಾಯ್ಬೇಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟದ ಸರ್. ಐದು ವರ್ಷ ಸರ್ ನಮ್ಮ ಯುವಕರೇ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ ಸರ್. ಕರೆ ಕೊಡ್ತಾರೆ ದೊಡ್ಡದಾಗಿ ಮಿನಿಸ್ಟ್ರುಗಳು ಎಲ್ಲರೂ. ಏನು ಮಾಡ್ಲತ್ತಾರ ನಮ್ಮಂಥ ಯುವಕರ ಮಾತು ಯಾರು ಕೇಳತ್ತಾರ ಸರ್? ಯಾರು ಅಧಿಕಾರಿಗೆ ಒಬ್ಬನಿಗೆ ಇವಾಗ ಹೋಗಿ ನಾವು ಏನಾರ ಒಂದು ಮನವಿ ಪತ್ರ ಕೊಟ್ರೆ ಒಂದು ಕೆಲಸ ಮಾಡಲ್ಲ ಸರ್. ನಮ್ಮ ಹೊಲ ನಮ್ಮ ರಸ್ತೆ, ನಮ್ಮ ಐದು ವರ್ಷಕ್ಕೆ ಒಂದು ಎರಡುನೂರು ಮೀಟ್ರ್ ಮುನ್ನೂರು ಮೀಟ್ರ್ ಕೊಡ್ತಾರೆ. ಐದು ಮಂದಿ ಸದಸ್ಯರಿದ್ದೀವಿ ನಮ್ಮ ಊರಾಗ, ಐದು ಮಂದಿ ಎರಡುನೂರು ಮೀಟ್ರ್ ಮುನ್ನೂರು ಮೀಟ್ರ್ ಮಾಡ್ಬೇಕು ಸರ್. ಎಷ್ಟು ಮಳೆ ಆಗಿದೆ ಸರ್? ಎಷ್ಟೋ ನಾಲ್ಕು ನಾಲ್ಕು ಐದೈದು ಕಿಲೋಮೀಟ್ರ್ ಹೊಲಗಳಿಗೆ ರಸ್ತೆ, ಆ ಹೊಲಗಳಿಗೆ ಹೋಗ್ಲಾರ್ದಂಗೆ ರಸ್ತೆಗಳು ಆಗ್ಬಿಟ್ಟವು. ಅಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಒಂದು ಅಭಿವೃದ್ಧಿ ಒಂದು ಅಭಿವೃದ್ಧಿ ಮಾಡ್ತೀವಿ ಸರ್, ಒಂದು ಮನವಿ ಪತ್ರ ತಗೋರಿ, ಅಪ್ರೂವಲ್ ಮಾಡಿಕೊಡ್ರಿ ಅಂದ್ರೆ ಆಗಲ್ಲ ಅಂತ ಹೇಳ್ತಾರೆ ಸರ್. ಅದೇ ಶಾಸಕರು ಹೇಳಿದ್ರೆ ಶಾಸಕರ ಚೇಲಾಗಳಿಗೆ ನರೇಗಾ ಯೋಜನೆಯಲ್ಲಿ ಮಾಡಿಕೊಡ್ತಾರೆ, ಎಲ್ಲ ಮಾಡ್ತಾರೆ ಸರ್. ಈ ಸದಸ್ಯರುಗಳಿಗೆ ಏನೂ ಇಲ್ಲ ಸರ್. ಸದಸ್ಯರುಗಳು ಬಂದು ಯುವಕರ ರಾಜಕೀಯಕ್ಕೆ ಬರಬೇಕು, ಬರ್ಕು ಬಂದ ಕೇಸಿ ಏನು ಮಾಡಬೇಕು, ಹೊಲ ಮನೆ ಮಾರಬೇಕು, ಇರ್ಲಂದ್ರೆ ಊರ್ಲ್ ಹಾಕೊಂಡು ಸಾಯ್ಕೋ ಸಾಯ್ಬೇಕು ಸರ್. ಈ ಪರಿಸ್ಥಿತಿ ಸರ್ಕ ಇವತ್ತು ಸರ್ಕಾರ ಉದ್ಭವ ಮಾಡಿದೆ ಸರ್. ಅದರ್ಸ್ಲ್ಯಾಕ ನಿಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಏನು ಒಂದು ವಿನಂತಿ ಮಾಡ್ಕೋತೀನಪ್ಪ ಅಂದ್ರೆ, ಬರುವ ಒಂದು ಒಂದು ಎಂಟು ಎಂಟು ದಿನದಲ್ಲಿ ಪ್ರತಿಯೊಂದು ಪಂಚಾಯತಿಗೆ ಎರಡುನೂರು ಮನೆಗಳು ಕೊಡ್ರಿ ಸರ್, ಲಾಗಿನ್ ಕಳಿಸ್ರಿ ನೀವು. ಈಗ ಶಾಸಕರು ಯಾವ ಒಬ್ಬ ನಮ್ಮ ನಮ್ಮಲ್ಲಿ ಅಫ್ಜಲ್ಪುರ ಮತಕ್ಷೇತ್ರ ಬರ್ತದೆ ಸರ್, ಇಲ್ಲೇ ಗುಲ್ಬರ್ಗ ನಮ್ಮ ತಾಲೂಕಾ ಜಿಲ್ಲಾ ಗುಲ್ಬರ್ಗ, ಆದ್ರೆ ಮತಕ್ಷೇತ್ರ ಅಫ್ಜಲ್ಪುರ. ಶಾಸಕರು ಎರಡು ಸಾವಿರ ಮನೆಗಳು ತರ್ತಾರೆ ಸರ್. ಮನೆಗಳು ತಂದು ತಮಗೆ ಬೇಕಾದವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಹಂಚ್ಬಿಡ್ಲತ್ತಾರ. ಈಗ ನೀವು ಲಾಸ್ಟ್ ಟೈಮ್ ನೀವೇ ನೋಡಿದ್ರಲ್ಲ ಸರ್, ಶಾಸಕರು ಹೇಳಿದ್ರೆ ದೊಡ್ಡದಾಗಿ ಹೈಲೈಟ್ ಆಗ್ತದೆ. ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಾರಂದ್ರೆ ಯಾವುದು ಹೈಲೈಟ್ ಆಗಲ್ಲ ಸರ್. ಸರ್ಕಾರ ಕಿವಿಗೆ ಹೋಗಿ ಮುಟ್ಟಲ್ಲೇ ಸರ್. ಇದು ನಾವು ಹೇಳಿ ಇಲ್ಲೇ ಇಲ್ಲೇ ಹೋದ್ರೆ ಇಲ್ಲೇ ಸಾಯ್ಬೇಕು ಸರ್ ನಾವು. ಯಾರಿಗೆ ಅದೇ ಒಂದು ಬಿ ಆರ್ ಪಾಟೀಲ್ ಒಬ್ಬ ಶಾಸಕನಾರ ಸರ್, ಅವ್ರು ಹೇಳಿದ್ರೆ ಹೈಲೈಟ್ ಪೂರಾ ಹೈಲೈಟ್ ಆಗಿತ್ತು, ಪೂರಾ ಎಲ್ಲ ಚಾನೆಲ್ದವ್ರು ಎಲ್ಲ ಹೈಲೈಟ್ ಮಾಡ್ತಾರೆ. ಆದ್ರೆ ನಮ್ದು ನಮ್ಮ ಮಾತು ಯಾರಿಗೆ ಹೋಗಿ ಮುಟ್ತದೆ ಸರ್?
ಇವತ್ತು
ತಮ್ಮ ಕಡೆ ಪ್ರೂಫ್ ಏನದ ಸರ್? ತಾವು ಹೇಳ್ತಾ ಇದ್ದೀರಲ್ಲ, ಮೀಡಿಯಂ ಆಗಿರ್ಬೋದು, ಎಲ್ಲರೂ ಹೈಲೈಟ್ ಮಾಡ್ತಾರ ತಮ್ಮ ಕಡೆ.
ಸರ್ ಇಲ್ಲೇ ನಿಮಗೆ ಗೊತ್ತಿದ್ದಂಗೆ ನೀವು ನೀವೇ ಹೈಲೈಟ್ ಮಾಡಿದ್ರಲ್ಲ ಸರ್, ಶಾಸಕರು ಇಲ್ಲಿ ಇಲ್ಲೇ ಬಿ ಆರ್ ಪಾಟೀಲ್ ಅವ್ರು ಹೇಳಿದ್ರು ಎರಡ್ನೂರು ಮನೆಗಳು ಇಲ್ಲೇ ನಮ್ಮ ಲಾಸ್ಟ್ ಟೈಮ್ ನಮ್ಮ ಸ ನಮ್ಮ ನಾವು ಭೀ ಗ್ರಾಮ ಪಂಚಾಯತ್ ಸದಸ್ಯ ನಾವು ಭೀ ಗ್ರಾಮ ಪಂಚಾಯತ್ ಚುನಾಯಿತ ಸದಸ್ಯರಿದ್ದೀವಿ ಸರ್.
ಅವ್ರು ಶಾಸಕರಿದ್ರು, ಅವ್ರಿಗೆ ಒಂದು ಸ್ಥಾನಮಾನ ಅದ, ಅವ್ರು ಹೇಳಿದಾರೆ, ನಮಗೆ ಮುಂದೆ ತಂದೀವಿ ನಾವು.
ನಮಗೆ ಭೀ ಸ್ಥಾನಮಾನ ಅದ, ನಾವು ಭೀ ಸದಸ್ಯರಿದ್ದೇವೆ. ನಮ್ಮ ನಮಗೆ ನಮಗೆ ಭೀ ಹೇಳೋದು ನಮಗೆ ಎಲ್ಲ ಇಲ್ಲೇ ಅದ ಸರ್.
ಹೇಳೋದೇನಾದ್ರು ಪ್ರೂಫ್ ಇದೆನಾ ನಿಮ್ಮ ಕಡೆ? ತಾವು ಹೇಳ್ತಾ ಇದ್ದೀರ ಎಲ್ಲರ
ಇಲ್ಲೇ ಇಲ್ಲೇ ಪರ್ತಾಬಾದ್ ಪಂಚಾಯತಿ ನಮ್ಮ ಸಹೋದರ ಬಂದಿದ್ದು ನಮ್ಮ ಕೂಡ ಶರಣು ಸುಬೇದಾರ್ ಅಂತ, ಅವ್ರು ಭೀ ಸದಸ್ಯರಿದ್ದಾರೆ, ಅವ್ರ ಮನೆಯವ್ರ ಸದಸ್ಯರಿದ್ದರು. ಅವ್ರ ಪಂಚಾಯತಿಗೆ ಭೀ ಎರಡ್ನೂರು ಮನೆಗಳು ಬಂದಿದ್ದೆವು. ಏನೋ ಏನೇನೋ ಮಾಡಿಬಿಟ್ರು ಸರ್. ನಮ್ಮ ಪಂಚಾಯತಿ ಕೊಡಲ್ಲ ಸರ್ ಅವ್ರು. ನಾವು ಹೋಗಿ ಅವ್ರ ಬಾಲ ಹಿಡಿಯಲ್ಲ. ಇಲ್ಲಿ ಏನಾಗ್ಬಿಟ್ಟ sir, B J P government ಇರಲಿ ಕಾಂಗ್ರೆಸ್, ಇವತ್ತು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ಅದ ರೀ. ಎಲ್ಲ ಸರ್ಕಾರ ಹೇಳೋದು ಒಂದು ಸ್ಲೋಗನ್ ಇದು ಇದು ಹೇಳ್ತಾರೆ. ಯಾವ ರೀತಿ ಗ್ರಾಮಗಳು ಅಭಿವೃದ್ಧಿ ಮಾಡ್ಲಾಕ ಏನು ಯೋಜನೆ ಹಾಕೊಂಡ್ರ, ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರುಗಳಿದ್ದಾರೆ ಇಡೀ ಕರ್ನಾಟಕದಾಗ ಸರ. ಎಲ್ಲ ಸದಸ್ಯರ ಜೀವನ ಹಾಳು ಮಾಡಿಬಿಟ್ಟದ. ಏನು ಮಾಡ್ಲತ್ತ ಸರ್ಕಾರ? ಆ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾರಾದರೂ ಒಬ್ಬರು ಗ್ರಾಮ ಪಂಚಾಯತಿಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡ್ತಾರೆ ಸರ? ಅಧಿವೇಶನದಲ್ಲಿ ಮಾತಾಡ್ತಾರೆ ನೀವು ಹೇಳಿ. ಈಗ ಐದು ವರ್ಷ ಆಯ್ತು ಸರ, ಒಂದು ಮನೆ ಕೊಡಲ್ಲ ಅಂದ್ರೆ ಇವ್ರಿಗೆ ಏನದ? ಇವ್ರು ಎದಕ್ಕೆ ಶಾಸಕರಾಗ್ಯಾರ? ಕೇವಲ ತಮ್ಮ ಆಸ್ತಿ ದುಪ್ಪಟ್ಟು ಮಾಡ್ಕೊಳಕ್ಕೆ. ಇವ್ರು ಶಾಸಕರಾಗಿದೆ ತಮ್ಮ ಆಸ್ತಿಗಳೇನದ ಒಂದು ನೂರು ಕೋಟಿ ಇದ್ದಿದ್ದು ಐದುನೂರು ಕೋಟಿ ಸಾವಿರ ಕೋಟಿ ಮಾಡ್ಕೊಳಕ್ಕೆ.
ಈಗ ನಿಮ್ಮ ಪಂಚಾಯತ್ದಾಗ ನಿಮ್ಮ ಪಂಚಾಯತ್ದಾಗ ಏನೇನು ಮಾಡ್ಬೇಕು ಅಭಿವೃದ್ಧಿ
ನೀವು ನಿಮ್ಮ ಆಗ್ರಹ ಏನು ಹೇಳ್ರಿ ಒಂದು.
ಅಭಿವೃದ್ಧಿ ಆಗಿದೆ ಈಗ.
ಆಗ್ತದೆ?
ಏನು ಅಭಿವೃದ್ಧಿ ಆತ ಸರ್?
ಯಾವ ಪಂಚಾಯತಿ?
ನಮ್ಮದು ಖಣದ ಪಂಚಾಯತಿ ಸರ್, ನಮ್ಮ ಹೆಸರು ಗುಂಡು ಚವ್ಹಾಣ್ ಅಂತ. ಏನು ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ಆತ? ತೋ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಒಬ್ಬ ಮೆ ಗ್ರಾಮ ಪಂಚಾಯತ್ ಸದಸ್ಯನಿಗೆ ದುಡ್ಡು ಬರ್ತಂದ್ರೆ ಅವ ಏನು ಅಭಿವೃದ್ಧಿ ಮಾಡ್ಲಕ್ಕೆ ಸಾಧ್ಯ ಅದ? ಅಂದ್ರೆ ಭೀ ಸರ್ ನಾವು ನಮ್ದು ನಾವು ಮೂವರು ಸದಸ್ಯರು ನಮ್ಮ ವಾರ್ಡಲ್ಲಿ. ಅಂದ್ರೆ ಭೀ ನಾವು ಅಂಬೇಡ್ಕರ್ ಭವನ ಸಮುದಾಯ ಭವನ ನಾವು ಛತ್ ಹಾಕ್ಸೀವಿ ಸರ್. ಮತ್ತು ಬಾಬು ಜಗಜೀವನ್ ರಾಮ್ ಭವನಕ್ಕೆ ಏನದ ಅಲ್ಲಿ ಎಲ್ಲ ಕಂಪೌಂಡ್ ಮಾಡಿ ಒಳಗೆ ಏನದ ಟೈಲ್ಸ್ಗಳು ಕೂಡಿಸಿ ಅಂತ ಕೆಲಸ ಮಾಡೀವಿ ಸರ್.
ಅದು ಯಾವ ಯೋಜನೆಗೆ ಹಾಕಿರಿ?
ಮತ್ತು ಒಂದು ಅದೇ ಫಿಫ್ಟೀನ್ ಫೈನಾನ್ಸ್ ಸರ್, ಐವತ್ತು ಸಾವಿರದಾಗ ಅದೇ ನಮ್ಮ
ಸಾಲ ಎಲ್ಲ ತಿಳ್ತೀರಿ, ಮತ್ತೆ ಸತ್ ಹೆಂಗೆ ಹಾಕ್ತಾರೆ? ಐವತ್ತು ಸಾವಿರ ರೂಪಾಯಿದಾಗ ಸತ್ ಹಾಕ್ಸ್ಬಿಡ್ತಾರೆ.
ಮೂರು ಜನ ಮೂರು ಜನ ಕಲ್ತು ಹಾಕಿವಿ ಸರ್. ಮತ್ತು ಅದೇ ಸರ್ ನಾವು ಈಗ ನಾವು ಒಂದು ಶಿಶಿ ರೋಡ್ ಮಾಡೀವಿ ಸರ್, ಒಂದು ನೂರು ಫೀಟ್ ಶಿಶಿ ರೋಡ್ ಮಾಡೀವಿ. ಇಬ್ಬರು ಸದಸ್ಯರುಗಳು ಕೂಡಿ ಐವತ್ತೈವತ್ತು ಸಾವಿರ ರೂಪಾಯಿ ಅಂತ ತಿಳ್ಕೊರಿ ನೀವು. ತೊಂಬತ್ತು ಸಾವಿರ ರೂಪಾಯಿದಾಗ forty percent G S T royalty ಅಧಿಕಾರಿಗಳ ಪರ್ಸೆಂಟೇಜ್ ನಲ್ವತ್ತು ಪರ್ಸೆಂಟೇಜ್ ಕಟ್ಟಾಗ್ತದೆ ಸರ್. ಅದರಲ್ಲೇ ನಾವು ನೂರು ನೂರು ಮೀಟರ್ ರೋಡ್ ಮಾಡಿದ್ರೆ ಗಲ್ಲಿದಾಗ ನಮ್ಮ ಕೈಲೇ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ನಾವು ನಮ್ಮ ಕೈಲೇ ಹೋಗ್ಯದ ಸರ್. ನಾವು ಸಾಲ ತೆಗೆದು ಬೇರೆ ಕಡೆಯಿಂದ ಹಾಕಿದ್ರೆ ನಮ್ಮಂಥವ್ರು ಯುವಕರು ಭಾಳ ಏನದ ಸರ್, ಇವ್ರು ಹೋಗಿ ಆರಾಮಾಗಿ ಸರ್ಕಾರ ದುಡ್ಡು ಬರ್ತಾ, ಸರ್ಕಾರ ಕಾರ್ ಕಾರ್ ಕೊಡ್ತದ, ಆರಾಮ್ ಕೂಡ್ತಾರೆ, ಹೋಗಿ ಅಧಿವೇಶನದಾಗ ಒಂದು ದೊಡ್ಡದಾಗಿ ಯಾವುದೇ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ, ಇಲ್ಲಾಂದ್ರೆ ಉಣ್ತಾರೆ, ಮಕ್ಕೋತಾರೆ, ಬಂದ್ಬಿಡ್ತಾರೆ.
ಇಲ್ಲ ಇಲ್ಲ, ನೀವು ಅಲ್ಲಿ ಬ- ಇಲ್ಲಿ ನಿಮ್ಗೆ ಸಂಬಂಧಪಟ್ಟಿದ್ದು ಏನದ ನೀವು ಇಲ್ಲಿದ್ದು ಮಾತಾಡ್ರಿ.
ಇಲ್ಲ ಸರ್, ಇಡೀ ಕರ್ನಾಟಕ ಸಮಸ್ಯೆ ಅದ ಸರ್ ಇದು.
ನಿಮ್ಮ ಪಂಚಾಯತಲ್ಲಿ ನಿಮ್ಮ ಪಂಚಾಯತಲ್ಲಿ ಏನು?
ಏನು ನಾವು ಉರ್ಲ್ ಹಾಕೊಂಡು ಸಾಯ್ಬೇಕು ಸರ್?
ಸರ್ ಇಲ್ಲ, ನಿಮ್ ನಿಮ್ಮ ಲಾಸ್ಟ್ ಆಗ್ರಹ ಏನು ಹೇಳ್ರಿ, ನಿಮ್ಗೆ ನಿಮ್ಗೆ ಏನು ಬೇಡಿಕೆ ಅದ?
ನಮ್ಮ ಆಗ್ರಹ ಏನದ ಸರ್, ನಮ್ಮ ಬೇಡಿಕೆ ಮತ್ತೆ ಇನ್ನೊಂದು ಏನದ, ಎರಡು ಸಾವಿರ ಏನು ಸಹಾಯಧನ ಅದ ಸರ್, ಗೌರವಧನ ಏನು ಕೊಡ್ಲತ್ತಾರ ಅದು ಆರು ಸಾವಿರ ಮಾಡಬೇಕು ಗ್ರಾಮ ಪಂಚಾಯತಿ ಗೌರವಧನ. ಮತ್ತೇನದ ಈಗ ಎಂಟು ದಿನದಲ್ಲಿ ಸರ್ ಪ್ರತಿಯೊಂದು ಪಂಚಾಯತಿಗೆ ಎರಡು ನೂರು ಮನೆಗಳು ಪಿ ಡಿ ಒ ಲಾಗಿನ್ ಕಳಿಸ್ಬೇಕು. ಮತ್ತು ನರೇಗಾದಲ್ಲಿ ಸರ್, ನರೇಗಾ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದ ಸರ್, ಆ ಹಳ್ಳ ಹೂಳೆತ್ತು ಕಾಮಗಾರಿ ಮಾಡ್ತಾರೆ ಸರ್. ಅದು ಏನದ ಸರ್, ಅದರ್ಲಿಂದ ಏನು ಅಭಿವೃದ್ಧಿ ಆಗ್ತದ? ಒಂದು ಸಣ್ಣ ರೈತರ ಸರ್, ರೈತರ ಬೆಳೆಗಳಿಗೆ ನಿಮಗೆ ಬೆಂಬಲ ಬೆಲೆ ಕೊಡೋದಾಗಲ್ಲ, ನಿಮ್ಮ ಕೈಲೇ ಅವ್ರು ಬೆಳೆದಂಥ ಬೆಳೆಗಳಿಗೆ ನಿಮ್ಗೆ ಕರೆಕ್ಟಾಗಿ ದುಡ್ಡು ಕೊಡೋದಾಗಲ್ಲ. ಆದರೆ ಅದೇ ಯೋಜನೆಯಲ್ಲಿ ಎರಡರಿಂದ ನಾಲ್ಕು ಎಕರೆ ಹೊಲ ಆಸ್ ಹೊಲಗಳಿರುವ ರೈತರಿಗೆ ನೀವು ಅವ್ರ ಮನೆಗೆ ಅವ್ರ ಹೊಲಕ್ಕೆ ಏನು ಕೆಲ್ಸಕ್ಕೆ ಹೋಗ್ತಾರ, ಕೂಲಿ ಕೆಲಸ ಅವ್ರಿಗೆ ಕೂಲಿ ಕೊಡುವಂಥ ಯೋಜನೆ ಮಾಡಿರಿ ಸರ್. ಇದ್ರಾಗ ಅವ್ರಿಗೆ ಒಂದು ಹೆಲ್ಪ್ ಆತ, ರೈತರಿಗೆ ಒಂದು ಹೆಲ್ಪ್ ಆತ. ಇಂಥವೆಲ್ಲ ಕೆಲಸನೇ ಮಾಡಲ್ಲ ಸರ್. ಈ ವೇಸ್ಟ್ ಸರ್ಕಾರ ಸರ್ ಇದು. ಬಿ ಜೆ ಪಿ ಶಾಸಕರಿರಲಿ, ಕಾಂಗ್ರೆಸ್ ಶಾಸಕರಿರಲಿ, ಎಲ್ಲ ವೇಸ್ಟ್. ಎರಡು ನೂರ ಇಪ್ಪತ್ನಾಲ್ಕು ಶಾಸಕರು ವೇಸ್ಟ್ ಅದ ಸರ್.
ಓಕೆ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಗುಂಡು ಚವ್ಹಾಣ್ ಅಂತ ಸರ್. ನಮ್ಮ ನಮ್ಮ ನಾವು ಗ್ರಾಮ ಪಂಚಾಯತಿ ಸದಸ್ಯ ಕಣದಾಳ, ನಮ್ಮೊಡನೆ ಗ್ರಾಮ ಪಂಚಾಯತ್ ಸದಸ್ಯ ಪಾಣೆಗಾಂವ್ ಮತ್ತು ಕಿಶನ್ ರಾಠೋಡ್ ಅಂತಿದ್ದಾರೆ, ಹಾಗೂ ಅನಿಲ್ ರಾಠೋಡ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಪಾಣೆಗಾಂವ್. ನಮ್ಮೊಡನೆ ನಮ್ಮ ಸ ನಮ್ಮೊಡನೆ ಇವನೊಂದು ಇಬ್ಬರು ಸದಸ್ಯರಿದ್ದರು, ಹೋಗ್ಬಿಟ್ಟಿದ್ದಾರೆ.
Thank you.
ಹ್ಞೂ.